ಸಾಗರ ಪಟ್ಟಣ ಸರ್ಕಾರಿ ಆಸ್ಪತ್ರೆಯ ಗುತ್ತಿಗೆ ನೌಕರ ನಾಗರಾಜ್ ಅವರು ಇತ್ತೀಚೆಗೆ ಡೆಂಗ್ಯೂಗೆ ಬಲಿಯಾಗಿದ್ರು. ಆ ಹಿನ್ನೆಲೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ನಿಧನ ಹೊಂದಿದ ನಾಗರಾಜ್ ಅವರ ತಾಯಿ ಸರಸ್ವತಿ ಅವರಿಗೆ 4 ಲಕ್ಷ ರೂಪಾಯಿ ಚೆಕ್ ವಿತರಿಸಿದ್ರು. ವೈದ್ಯಾಧಿಕಾರಿ ಪರಪ್ಪ, ನಗರಸಭಾ ಆಯುಕ್ತ ನಾಗಪ್ಪ, ಆರೋಗ್ಯ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ಇದ್ದಾರಾ? ಅಕ್ಕ. ಓ, ಅಲ್ಲಿದ್ರಲ್ಲ, ಆಗ್ಲೇ ಕೂತಿದ್ರಲ್ಲ, ಹೌದಾ? ಅಕ್ಕ ಅಕ್ಕ ಸೆಟ್ಲ ಮಕ್ಕಳ ಹತ್ರ ಸೆಟ್ಲ್ ಆಗ್ಬಿಡು, ಅಡ್ಡಿಲ್ಲ.
ತಮ್ಮನವರಂಥ ನಿರ್ಗತಿಕರು ಮತ್ತು ಬಡವರಿಗೆ ಯಾರು ಸಹಾಯ ಹಸ್ತವನ್ನು ನಿರೀಕ್ಷೆ ಮಾಡ್ತಾ ಇರ್ತಾರೆ ಅಂಥವರಿಗೆ ಸಹಾಯ ಮಾಡುವ ಗುಣವನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ಶಾಸಕರು, ಕರ್ನಾಟಕ ರಾಜ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಗೋಪಾಲಕೃಷ್ಣ ದಾರಿದೀಪವಾಗುವುದು, ಅದು ಸಾಕಾರ ಮಾಡೋದಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಕೋರ್ಕೊಳ್ತಾ ನಾನು ಇನ್ನೊಮ್ಮೆ ಸಾಹೇಬರನ್ನು ಅಭಿನಂದಿಸ್ತೇನೆ. ನಮ್ಮ ಏನು ESI PF ವ್ಯವಸ್ಥೆಯಿಂದ ಇಷ್ಟು ಸಿಗ್ಬೋದು ಸರ್ ಅಂತ ಹೇಳಿದಾಗ ಸರ್ ಸಾಹೇಬರು 4 ಲಕ್ಷನಾದ್ರು ಸಿಗಬೇಕು ಒಪ್ಕೊಂಡು ಇಮಿಡಿಯೇಟಾಗಿ ಅವರು ಬ್ಯಾಂಕ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಒಂದು ಅದು ನಮಗೆ K2 bill ಅಂತ ಹೇಳ್ತಾರೆ. ಒಂದು ಫಸ್ಟ್ ಅವರು K2 bill ಕಳಿಸ್ತಾರೆ, ಆಮೇಲೆ ಅದು ಇವ್ರ ಅಕೌಂಟಿಗೆ ಇವ್ರದ್ದು ಕೆಲವು.
ಆದರೂ ಸಹ ನಾನು ಅವರಿಗೆ ಲೆಟ್ರ್ ಮಾಡಿ ಎಲ್ಲ ಈ ಥರ ಒಂದು ಒಂದೇ ಎಮ್ಮ ಇದೆ, ಬೇರೆ ಯಾರೂ ಗತಿ ಇಲ್ಲ, ಆ ಎಮ್ಮಿಗೋಸ್ಕರ ಏನಾದ್ರು ಮಾಡ್ಬೇಕಂತ ಹೇಳಿದೆ. ನೀನು ಸ್ವಲ್ಪ ಗಟ್ಟಿ ಇದ್ದಿದ್ರೆ ಇಲ್ಲೇ ಕೆಲಸ ಕೊಡ್ಬೇಕಂತ ಇತ್ತು, ಆಗಲ್ಲ ಅಂತ ಗೊತ್ತಾಯಿತು. ಅದರಿಂದ 3,84,000 ರೂಪಾಯಿನ ನಿಮಗೆ ಅದು ಬ್ಯಾಂಕ್ ಚೆಕ್ಕಲ್ಲಿ ನಿಮ್ಮ ಅಕೌಂಟಿಗೆ ಬರ್ತದವ, ಇದು ತಗೋ. ಒಬ್ಬಳೇ ಇರ್ತೀಯ ಮನೇಲಿ? ಮಗಳು ಯಾರಿಲ್ವಾ? ಅಲ್ಲಿ ಹೋಗ್ಬಿಡವ್ವ, ಹಾಂ, ಅಲ್ಲಿ ಹೋಗ್ಬಿಡು. ಹಾಂ, ಮತ್ತು ಅಲ್ಲೇ ಇಲ್ಲಿ ಒಬ್ಬಳೇ ಹೆಂಗಿರ್ತೀನಿ ನೀನು? ಹಾಂ, ಸರಿ ತಗೋಬೇಕಾ? ಈ ಥರ ಆಗ್ಬಿಟ್ಟು ಏನು ಮಾಡೋದು, ಹಿಂಗಾಯ್ತು. ಹಾಂ, ಕೂತ ಚೇರ್ ಹಾಕಿ.
ಅಮೌಂಟ್ ಡೈರೆಕ್ಟಾಗಿ ಅಕೌಂಟ್ಗೆ ಬರುತ್ತೆ. ಅಕೌಂಟಿಗೆ ಬರುತ್ತೆ, ಅವ್ರಿಗೆ ಅಕೌಂಟ್ಗೆ ಡೈರೆಕ್ಟಾಗಿ ಹೋಗುತ್ತೆ. ಅದೊಂದು ಲೆಟರ್ನ ಅವ್ರಿಗೆ.